ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಕ್ಷೇತ್ರ ಮಣಕವಾಡ ಕ್ಷೇತ್ರದಲ್ಲಿ ಅಜ್ಜನ ಸಂಭ್ರಮವು ಬರುವ ತಿಂಗಳಂದ್ರೆ ಮಾರ್ಚ್ 2ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೆ ನಡೆಯುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈ ಒಂದು ಕಾರ್ಯಕ್ರಮವನ್ನು ಅಜ್ಜನ ಸಂಕಲ್ಪ ಏನಂತಂದ್ರೆ, ಧಾರವಾಡ ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರಿಂದ, ವೀರ ನಾರಿಯರಿಂದ, ವೀರ ಮಾತೆಯರಿಂದ ಉದ್ಘಾಟನೆಗೊಳ್ಳುವುದು ಇನ್ನೊಂದು ವಿಶೇಷ. ಈ ಒಂದು ಕಾರ್ಯಕ್ರಮದ ಸಂಕಲ್ಪ ಏನಂತಂದ್ರೆ, ಈ ಭಾಗದ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆ ಸೇರಲು ಪ್ರೇರಣೆ ಕೊಡುವುದು ಗುರಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಶೂಟಿಂಗ್ ಅಕಾಡೆಮಿಯ ತರಬೇತುದಾರರಾದಂಥ ಕುಸುಗಲ್ಲಿನ ಶ್ರೀ ರವಿಚಂದ್ರ ಬಾಳೆಹೊಸೂರವರು ಸುಸಜ್ಜಿತ ಏಳು ಗನ್ನುಗಳನ್ನು ಪ್ರದರ್ಶನ ಮಾಡಲಿದ್ದಾರೆ. ಜೊತೆಗೆ ಆಸಕ್ತಿ ಇದ್ದಂತ ಯುವಕ ಯುವತಿಯರು ಫೈರಿಂಗು ಕೂಡ ಮಾಡುವ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಎರಡನೆಯದಾಗಿ ಧಾರವಾಡದ ಪರಮವೀರ ಡಿಫೆನ್ಸ್ ಅಕಾಡೆಮಿಯ ತರಬೇತುದಾರರಾದಂಥ ಶ್ರೀ ಪರಮೇಶ್ವರ್ ಭೈರಪ್ಪನವರು ಕೂಡ ಒಂದು ಸೇನೆ ಸೇರಲು ಉಚಿತ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ತರಬೇತಿ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದ ಯುವಕ ಯುವತಿಯರು ಭಾಗವಹಿಸಬೇಕೆಂದು ವಿನಂತಿ. ಇನ್ನೊಂದು ವಿಶೇಷ ಸೂಚನೆ ಏನಂತಂದ್ರೆ, ಬಡ ವಿದ್ಯಾರ್ಥಿಗಳು ಯಾರು ದೈಹಿಕವಾಗಿ ಹಾಗೂ ವೈದ್ಯಕೀಯವಾಗಿ ಸದೃಢವಾಗಿರುತ್ತಾರೋ ಬಡ ವಿದ್ಯಾರ್ಥಿಗಳಿಗೆ, ಅವರಿಗೆ ಯಾರನ್ನು ಆ ಫೀಸನ್ನು ಕೊಡಲು ಅವರಿಗೆ ಅನುಕೂಲ ಇರುವುದಿಲ್ಲ, ಅಷ್ಟೊಂದು ಶಕ್ತಿ ಇರುವುದಿಲ್ಲ, ಅಂಥವರಿಗೆ ಪರಮವೀರ ಡಿಫೆನ್ಸ್ ಅಕಾಡೆಮಿ ವತಿಯಿಂದ ಉಚಿತ ತರಬೇತಿ, ಅಂದ್ರೆ ಲಾಂಗ್ ಕೋರ್ಸ್, ದೊಡ್ಡ ಪ್ರಮಾಣದ ಕೋರ್ಸ್ ಅನ್ನು 2ರಿಂದ 2.5 ತಿಂಗಳ ಉಚಿತ ತರಬೇತಿಯನ್ನು ಕೂಡ ಕೊಡಲು ಸಿದ್ಧರಿದ್ದಾರೆ. ಆದ್ದರಿಂದ ಈ ಒಂದು ತರಬೇತಿಯ ಸದುಪಯೋಗವನ್ನು ಈ ಭಾಗದ ಎಲ್ಲ, ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಎಲ್ಲ ಯುವಕ ಯುವತಿಯರು ಸದುಪಯೋಗ ಪಡೆದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸೇನೆ ಸೇರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಕ್ಷೇತ್ರ ಮಣಕವಾಡ ಕ್ಷೇತ್ರವು ಧಾರ್ಮಿಕ ಕ್ಷೇತ್ರಕ್ಕೆ ಮೀಸಲಾಗಿರದೆ ವಿವಿಧ ಕ್ಷೇತ್ರಗಳ, ಅಂದರೆ ಶೈಕ್ಷಣಿಕವಾಗಿರಬಹುದು ಹಾಗೂ ಕ್ರೀಡಾ ವ್ಯವಸ್ಥೆಯಲ್ಲಾಗಿರಬಹುದು ಹಾಗೂ ಸೈನಿಕರ ಗಮನ ಸೆಳೆಯುವಲ್ಲಾಗಿರಬಹುದು, ದೇಶಭಕ್ತಿ ಹೆಚ್ಚಿಸುವುದರಲ್ಲಿ ಆಗಿ ಹೆಚ್ಚಿನ ಒಂದು ಕೆಲಸವನ್ನು ಮಾಡುತ್ತಿದೆ. ಅದಕ್ಕೆ ಸಾಕ್ಷಿಯಾದಂತೆ ಈ ವರ್ಷ ಅಜ್ಜನ ಸಂಭ್ರಮ. ಈ ಅಜ್ಜನ ಸಂಭ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಹಲವರಿಗೆ ಗೌರವ ಕೊಡುವ ಕಾರ್ಯಕ್ರಮ. ಅದು ಹೇಗೆ ಅಂತಂದ್ರೆ, 2ನೇ ತಾರೀಕು ನಡೆಯುವ ಮಾಜಿ ಸೈನಿಕರ ಸಂಭ್ರಮದಲ್ಲಿ ಒಂದು ಹಾಲಿ ಸೈನಿಕರಿಗೆ, ವೀರ ನಾರಿಯರಿಗೆ, ವೀರ ಮಾತೆಯರಿಗೆ, ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಗೌರವ ಕೊಡುವುದಾದರೆ, ಇನ್ನೊಂದು ಕಾರ್ಯಕ್ರಮ ಏನಂತಂದ್ರೆ, ಈ ಸದ್ಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಲ್ಲ ಹಾಲಿ ಸೈನಿಕರಿಗೆ ಮನೋಬಲ ಹೆಚ್ಚಿಸುವುದು. ಇನ್ನು ಮೂರನೆಯದಾಗಿ ಈ ಭಾಗದ ಎಲ್ಲ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲೂ ಸೇನೆಯನ್ನು ಸೇರಲು ಪ್ರೇರಣೆ ಕೊಡುವುದು. ಇನ್ನು ಕೊನೆಯದಾಗಿ ವಿಶೇಷ ಸೂಚನೆ ಏನಂತಂದ್ರೆ, ಈ ಭಾಗದ ಎಲ್ಲ ಸಾರ್ವಜನಿಕರಲ್ಲಿ ದೇಶ ಪ್ರೇಮವನ್ನು, ದೇಶಭಕ್ತಿಯನ್ನು
ನಮಸ್ಕಾರ, ನಾನು ಮಾಜಿ ಸೈನಿಕ ರವಿಚಂದ್ರ ಬಾಲೆಹೊಸೂರು, ಅಂತಾರಾಷ್ಟ್ರ ಮಟ್ಟದ ಶೂಟರ್. ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಮನಕವಾಡ್ ಅಜ್ಜನ ಜಾತ್ರೆ ಮಾರ್ಚ್ 2ರಿಂದ ಮಾರ್ಚ್ 9ರವರೆಗೆ ಬಹಳ ವಿಜೃಂಭಣೆಯಿಂದ ಅಜ್ಜನ ಸಂಭ್ರಮ ಅಂತ ನಡೀತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ಹುಬ್ಬಳ್ಳಿ ಶೂಟಿಂಗ್ ಅಕಾಡೆಮಿಯು air rifle, air pistol shooting ಕ್ರೀಡೆಯನ್ನು ಪರಿಚಯಿಸಲಿಕ್ಕೆ ನಾನು ಬರ್ತಾ ಇದ್ದೇನೆ. ಯುವಕ ಯುವತಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಈ ಜಾತ್ರೆಯಲ್ಲಿ ಭಾಗವಹಿಸಿ ಅಜ್ಜನ ಆಶೀರ್ವಾದ ಪಡೆದು ಈ ಶೂಟಿಂಗ್ ಕ್ರೀಡೆಯ ಬಗ್ಗೆ ತಿಳಿದುಕೊಳ್ಳಿ. ಈ ಜಾತ್ರೆಯಲ್ಲಿ 10 meter air rifle, air pistol shooting range ಅನ್ನು ನಾವು ಸ್ಥಾಪಿಸಿದ್ದೇವೆ. ತಾವು ಇಲ್ಲಿ ಬಂದು ಏರ್ ರೈಫಲ್, ಏರ್ ಪಿಸ್ತೂಲ್ ಅನ್ನು ಚಲಾಯಿಸಬಹುದು. ಈ ಕ್ರೀಡೆಯ ಬಗ್ಗೆ ತಾವು ತಿಳಿದುಕೊಳ್ಳಬಹುದು. ಈ ಒಂದು ಕ್ರೀಡಾ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಈ ಒಂದು ಸುವರ್ಣಾವಕಾಶವನ್ನು ತಾವು ಪಡೆದುಕೊಳ್ಳಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರಗಳು.
ನಮಸ್ಕಾರ, ನನ್ನ ಹೆಸರು ಪರಮೇಶ್ವರ ಹನುಮಂತಪ್ಪ ಭೈರಪ್ಪನವ್ರು, ಕುಂದಗೋಳ ತಾಲೂಕಿನ ದೇವನೂರಿನವರಾಗಿದ್ದು, ಈಗ ಧಾರವಾಡದಲ್ಲಿ ಪರಮವೀರ ಡಿಫೆನ್ಸ್ ಅಕಾಡೆಮಿಯ ನಿರ್ದೇಶಕರು ಹಾಗೂ ತರಬೇತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದೇ ಭಾನುವಾರ ಮಾರ್ಚ್ 2ರಂದು ಸುಕ್ಷೇತ್ರ ಮನಕವಾಡದ ಅಜ್ಜನ ಸಂಭ್ರಮ, ಅಜ್ಜನ ಜಾತ್ರೆ ನಡೀತಾ ಇದ್ದು, ಈ ಸಲದ ವಿಶೇಷತೆ ಏನಪ್ಪ ಅಂತಂದ್ರೆ, ಹುಬ್ಬಳ್ಳಿಯ ಸ್ಪೋರ್ಟ್ಸ್ ಶೂಟಿಂಗ್ ಅಕಾಡೆಮಿಯ ನಿರ್ದೇಶಕರು ಹಾಗೂ ತರಬೇತುದಾರರಾದಂಥ ಹಾಗೂ ನ್ಯಾಷನಲ್ ಶೂಟರ್ ಆದಂಥ ಶ್ರೀಯುತ ರವಿಚಂದ್ರನ್ ಬಾಲೆಹೊಸೂರ್ ಸರ್ ತಮ್ಮ ಟೀಮ್ ಜೊತೆ ರೈಫಲ್ಗಳನ್ನ, ಗನ್ಗಳನ್ನ ತೊಗೊಂಡ್ಬಂದು ಅವತ್ತು ಉಚಿತವಾಗಿ ಡಿಮೋ ಶೂಟಿಂಗನ್ನು ಕೊಡ್ತಾ ಇದ್ದಾರೆ. ಇದರ ಸದುಪಯೋಗನ ಎಲ್ಲ ಸುತ್ತಮುತ್ತಲಿನ ಯುವಕ ಯುವತಿಯರು ಸದುಪಯೋಗ ಪಡ್ಕೋಬೇಕು. ಅದರ ಜೊತೆ ಜೊತೆಗೆ ನಮ್ಮ ಅಕಾಡೆಮಿ ಆದಂಥ ಪರಮವೀರ್ ಡಿಫೆನ್ಸ್ ಅಕಾಡೆಮಿ ಧಾರವಾಡ ವತಿಯಿಂದ ನಾವು ಕೂಡ ಅಲ್ಲಿ ಬರ್ತಾ ಇದ್ದು, ಸೇನೆಗೆ ಸೇರ ಬಯಸುವ ಎಲ್ಲ ಯುವಕ ಯುವತಿಯರಿಗೆ ಉಚಿತವಾಗಿ ಅಲ್ಲಿ ಒಂದು ಮಾಹಿತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಬಂದು ಅಜ್ಜನ ಸಂಭ್ರಮದ ಜಾತ್ರೆಯ ಜೊತೆಗೆ ತಮ್ಮ ಸೈನ್ಯಕ್ಕೆ ಸೇರುವಂಥ ತಮ್ಮ ಕನಸನ್ನು ನನಸಾಗಿಸಿಕೊಂಡು ಅಜ್ಜನ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ ಸರ್. ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ನವಲಗುಂದ ತಾಲೂಕು ಘಟಕದ ಅಧ್ಯಕ್ಷನಾಗಿ ನಾನು ಸಂಜೀವ್ ದೊಡ್ಮನಿ. ಎಲ್ಲ ಮಾಜಿ ಮತ್ತು ಹಾಲಿ ಸೈನಿಕರು ಮತ್ತು ವೀರನಾರಿಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಬರುವ 2ನೆಯ ತಾರೀಕು ಮಾರ್ಚ್ ತಿಂಗಳಿನಲ್ಲಿ ನವಲಗುಂದ ತಾಲೂಕು ಮತ್ತು ಅಣ್ಣಿಗೇರಿ ತಾಲೂಕಿನ ಶ್ರೀ ಮೃತ್ಯುಂಜಯ ಮಹಾಸ್ವಾಮಿಗಳ ಜಾತ್ರಾ ಇರುತ್ತದೆ ಮನಕವಾಡದಲ್ಲಿ. ಆದ ಕಾರಣ ನವಲಗುಂದ ತಾಲೂಕು ಮತ್ತು ಅಣ್ಣಿಗೇರಿ ತಾಲೂಕಿನ ಸುತ್ತಮುತ್ತ ಹಳ್ಳಿಯ ಮಾಜಿ ಸೈನಿಕರಾಗಲಿ, ವೀರನಾರಿಯರಾಗಲಿ, ಹಾಲಿ ಸೈನಿಕರು ಮತ್ತು ಅವರ ಕುಟುಂಬಸ್ಥರು ಮತ್ತು ಎಲ್ಲ ವಿದ್ಯಾರ್ಥಿಗಳು, ಯುವಕರು ಮತ್ತು ಯುವತಿಯರು ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿ ಇದರಲ್ಲಿ ದೈಹಿಕ ತರಬೇತಿಯನ್ನು ನೀಡಲಾಗುತ್ತದೆ ಮತ್ತು ಶೂಟಿಂಗ್ ತರಬೇತಿಯನ್ನು ಕೊಡಲಾಗುತ್ತದೆ ಫ್ರೀಯಾಗಿ. ಇದನ್ನು ತಾವೆಲ್ಲರೂ ಬಂದು ಈ ಒಂದು ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್.